ನೀವು English ಓದಲು ಕಲಿಯಬೇಕೇ?
ನೀವು English ಮಾತನಾಡಬೇಕೇ?
English ಕಲಿಯಬೇಕೆಂದರೆ
ಈ ಶಬ್ದಗಳನ್ನು English ನಲ್ಲಿ ಹೇಗೆ ಹೇಳ್ತಾರೆ ಎನ್ನುವುದನ್ನು ಕಲಿಯಬೇಕು.
ಮತ್ತು ನಮ್ಮ ಚಾನೆಲ್ನಲ್ಲಿ ಇಂತಹ ಬಹಳಷ್ಟು ಶಬ್ದಗಳಿವೆ, ನೋಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಕನ್ನಡದಿಂದ English ಕಲಿಯೋಣ.
Welcome to World of Word channel.
ವಿಭಾಗ ಇದನ್ನು English ನಲ್ಲಿ ಹೇಗೆ ಹೇಳಬೇಕು?
ಹೇಗೆ ಹೇಳಬೇಕಂದ್ರೆ ಡಿವಿಷನ್, ಡಿವಿಷನ್.
ವಿಚ್ಛೇದನ ಅಂದರೆ?
Divorce, divorce.
ಮಾಡು.
Do, do.
ವೈದ್ಯರು.
Doctor, doctor.
ದಾಖಲೆ.
Document, document.
ಗೃಹ ಬಳಕೆಯ.
Domestic, domestic.
ಪ್ರಬಲ.
Dominant, dominant.
ಬೇಡ.
Don't, don't.
ಮಾಡಲಾಗಿದೆ.
Done, done.
ಬಾಗಿಲು.
Door, door.
ದ್ವಿಗುಣ.
Double, double.
ಅನುಮಾನ.
Doubt, doubt.
ಕೆಳಗೆ.
Down, down.
Curd.
Draft, draft.
ಎಳೆಯಿರಿ.
Drag, drag.
ನಾಟಕ.
Drama, drama.
ಈ ರೀತಿ ವಿಡಿಯೋ ಬೇಕೆಂದರೆ.
ಸಬ್ಸ್ಕ್ರೈಬ್ ಮಾಡಿ.